Hello friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು Mary. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಈ ವ್ಲಾಗ್ ಬಂದು ಭಾನುವಾರದ್ದು. ಇವತ್ತು ಬೆಳಗ್ಗೆ ಚರ್ಚ್ಗೆ ಆ್ಯಸ್ ಯೂಶುವಲ್ ಹೋಗ್ತಾ ಇದ್ದೀವಿ. ಭಾನುವಾರ ಸ್ವಲ್ಪ ಲೇಟ್ ಆಗ್ಬಿಡ್ತು, ಒಂದು ಹತ್ತು ನಿಮಿಷ. ಆರು ಕಾಲ್ಗೆ ಮಾಸಿರೋದು, ಆದರೆ ಆರು ಇಪ್ಪತ್ತೈದು ಆಗ್ಬಿಟ್ಟಿತ್ತು. ಸರಿ ಹೋಗೋದ ಅಂದ್ಬಿಟ್ಟು ಬೇಗ ಬೇಗ ನಮ್ಮ ಮಾಮ ಗಾಡಿ ತೆಗಿಯೋಕೆ ಹೋಗ್ತಾ ಇದ್ದಾರೆ. ನಾನು ನಮ್ಮ ಯಜಮಾನ್ರು ಮಾತ್ರ ಚರ್ಚ್ಗೆ ಹೋಗ್ಬಿಟ್ಟು ಒನ್ ಅವರು ಇದ್ಬಿಟ್ಟು ಬಂದ್ಬಿಡೋದ ಅಂತ ಹೋಗ್ತಾ ಇದ್ದೀವಿ. ಗಾಡಿ ಇರೋದಕ್ಕೆ ಸ್ವಲ್ಪ ಫಾಸ್ಟಾಗಿ ಆಗ್ತಾಯಿದೆ, ಇಲ್ಲಾಂದರೆ ನಡ್ಕೊಂಡು ಹೋಗ್ಬೇಕು ಅಂದರೆ ಅರ್ಧ ಮಾಸೇ ಆಗ್ಬಿಡುತ್ತೆ ಹೋಗೋ ತನಕ. ಅದರಿಂದ ಇವ್ರ ಜೊತೆ ಹೋಗ್ತಾ ಇದ್ದೀನಿ, ಬೇಗ ಆಗುತ್ತೆ ಅಂತ. ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಒಂದು ಮೋಟಿವೇಶನ್ ಆಗಿರುತ್ತೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ವಿಡಿಯೋದಲ್ಲೇ ಏನಾದರೂ ನಾನು ಮಿಸ್ಟೇಕ್ ಮಾಡಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ಸರಿ ಮಾಡ್ಕೋತೀನಿ ನಾನು. ಹಾಗೆಯೇ ಸ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹನ್ನೊಂದು ತಿಂಗಳಿಂದ ನಾನು ಯುಟ್ಯೂಬ್ ಮಾಡ್ತಾ ಇರೋದು ಫ್ರೆಂಡ್ಸ್. ಎಷ್ಟೊಂದು ಎಫರ್ಟ್ ಹಾಕಿ ನಾನು ಮಾಡ್ತಾ ಇರೋದು ಈ ವಿಡಿಯೋನೆಲ್ಲ. ಯಾಕಂದರೆ ನಾನು ಕೆಲಸ ಮಾಡಬೇಕು ಅಂದರೆ ಯಾವ ಥರ ಇರ್ತೀನೋ ಆ ರೀತಿಯೇ ಬೇಗ ಬೇಗ ಕೆಲಸ ಮಾಡಿ ಮುಗಿಸ್ಬಿಡ್ತೀನಿ. ಆದರೆ ಈ ವಿಡಿಯೋ ತೆಗೆಯೋದ್ರಿಂದ ನಾನೇನು ಮಾಡ್ತೀನಿ, ಅದಕ್ಕೋಸ್ಕರ ಹೋಗಿ ಕ್ಲೀನಾಗಿ ರೆಡಿಯಾಗಿ ಅದಾದಮೇಲೆ ಎಲ್ಲೆಲ್ಲಿ ಬೇಕೋ ಅಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡಿ ಮಾಡೋ ತನಕನೇ ಟೈಮ್ ಆಗ್ಬಿಡ್ತಿತ್ತು ಕೆಲಸ ಮಾಡೋದಕ್ಕೆ.
He says that if you say that I have faith, I have faith, does go along in Jesus Christ very strong.
ಪೂಜೆ ಸ್ಟಾರ್ಟ್ ಆಯಿತು ಅಂದ್ಬಿಟ್ಟು ನಾನು ಮಾತಾಡೋದನ್ನ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದೆ. ಯಾಕಂದರೆ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಅಂತ ಹೇಳ್ತಾಯಿದ್ರು ಕೂಡ ಬೇಜಾರಾಗುತ್ತೆ. ಯಾಕಂದರೆ ನೈಂಟಿ ಏಯ್ಟ್ ಪರ್ಸೆಂಟು ವ್ಯೂವರ್ಸ್ ಬಂದು ನನ್ನ ವೀಡಿಯೋನ ಸಬ್ಸ್ಕ್ರೈಬೇ ಮಾಡ್ತಾಯಿಲ್ಲ. ಫೈವ್ ಪರ್ಸೆಂಟ್ ಜನ ಮಾತ್ರ ಮಾಡ್ತಾ ಇದ್ದಾರೆ. ಅದರಲ್ಲೂ ನನ್ನ ಹಿಂದೆ ಬಂದವರೆಲ್ಲ ಎಷ್ಟು ಮುಂದೆ ಹೋಗ್ತಾ ಇದ್ದಾರೆ. ಅದರಲ್ಲಿ ಕಂಟೆಂಟ್ ಚೆನ್ನಾಗಿದೆ ಅಂದ್ಕೊಂಡಿರ್ತೀನಿ, ಆದರೆ ತೆಗೆದು ನೋಡಿದ್ರೆ ಅವ್ರಿಗೆ ಮಾತಾಡೋಕ್ಕೆ ಬಂದಿರಲ್ಲ. ಆದರೂ ವೀಡಿಯೋಸ್ ಏನೂ ಇರೋದೇ ಇಲ್ಲ. ಅವ್ರ ವೀಡಿಯೋಸ್ಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರು ಹೆಂಗೆ ಅಷ್ಟು ಬೇಗ ರೀಚ್ ಆಗ್ತಾರೆ ಅನ್ನೋದೇ ನನಗೆ ಆಶ್ಚರ್ಯವಾಗಿರುತ್ತೆ. ಆದರೆ ನಾವು ಅಷ್ಟು ಮೋಸವಾಗಿರುತ್ತಾ ನಂದು ವಿಡಿಯೋ, ನಾನು ಚೆನ್ನಾಗಿ ಮಾಡಲ್ವಾ ಅಂತ ನಮ್ಮ ಮಾಮನ ಹತ್ರ ಕೇಳ್ತಾ ಇರ್ತೀನಿ. ಮಮ್ಮ ಇದು ಚೆನ್ನಾಗಿದೆಯಾ, ಇವತ್ತು ಈ ವಿಡಿಯೋ ನೋಡ್ದಲ್ಲ, ಚ ಹೆಂಗೆ ಚೆನ್ನಾಗಿ ಕಾಣಿಸ್ತಾ, ನಾನೇನಾದರೂ ಮಿಸ್ಟೇಕ್ ಮಾಡಿದ್ದೀನ? ಯಾಕಂದರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಎಷ್ಟು ಹೇಳಿದ್ರು ಒಬ್ರೊಬ್ರು ಒಬ್ರು ಹೇಳ್ತಾರೆ, ಒಬ್ರು ಸುಮಾರು ಜನ ಹೇಳೋದೇ ಇಲ್ಲ. ಅದರಿಂದ ಏನಾಗುತ್ತೆ, ನಾನು ನಮ್ಮ ಮನೇಲಿರೋರ್ನೇ ಕೇಳ್ತಾ ಇರ್ತೀನಿ ಚೆನ್ನಾಗಿದೆಯಾ ಅಂತ. ಅವರು ಚೆನ್ನಾಗಿದೆಯಲ್ಲ ನೋಡೋಂಗೆ ಇದೆ ಅಂತ ಹೇಳ್ತಾ ಇರ್ತಾರೆ. ಆದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋ ನೋಡ್ಬಿಟ್ಟು ನೋಡ್ಬಿಟ್ಟು ಹೋಗ್ತಾ ಇರ್ತಾರೆ. ಕೆಲ್ಸಕ್ಕೆ ಹೋಗ್ಬೇಕು ಅಂತ ನನಗೆ ತುಂಬ ಇಷ್ಟ, ಆದರೂ ಕೂಡ ಹೋಗೋಕ್ಕಾಗ್ತಾ ಇಲ್ಲ. ಯಾರನ್ನ ಸ್ಕೂಲಿಂದ ಕರ್ಕೊಂಡು ಬರೋಕ್ಕೆ ಮಾಡೋಕ್ಕೆ ಯಾರೂ ಇಲ್ಲ. ಈ ಡೇ ಕೇರಲ್ಲೆಲ್ಲ ಬಿಡಬೇಕು ಅಂದರೆ ನಾನು ಮಾಡೋ ಸಂಪಾದನೆ ಅಲ್ಲೇ ಫುಲ್ಲು ಡೇ ಕೇರ್ಗೆ ಹೋಗ್ಬಿಡುತ್ತೆ. ಅದರಿಂದ ಕೆಲ್ಸಕ್ಕೆ ಹೋಗೋಕ್ಕಾಗ್ತಾ ಇಲ್ಲ ನನಗೆ. ಸರಿ, ಮನೇಲೇ ಕೂತ್ಕೊಂಡು ಯೂಟ್ಯೂಬಲ್ಲೇ ಏನಾದರೂ ಒಂದು ಅಚೀವ್ ಮಾಡೋದ, ಏನಾದರೂ ಒಂದು ಸಂಪಾದನೆ ಬರುತ್ತಲ್ಲ ಇದರಿಂದ ಅಂದ್ಬಿಟ್ಟು ನಾನು ಇದರಲ್ಲಿ ಟ್ರೈ ಮಾಡ್ತಾ ಇರೋದು. ಈ ವಿಡಿಯೋ ಮಾಡಬೇಕಾದ್ರೆ ಐಬಾಲ್ಸ್ ಎಲ್ಲ ಎಷ್ಟು ನೋವುತ್ತೆ ಅಂದರೆ, ಬೆಳಗಿಂದ ಆ ವೀಡಿಯೋಸ್ನೆಲ್ಲ ತೆಗಿತೀನ, ಅದನ್ನೆಲ್ಲ ಪುನಃ ಅಟ್ಯಾಚ್ ಮಾಡಿ ಎಡಿಟ್ ಮಾಡೋವರೆಗೂ ವೀಡಿಯೋಸ್ ನೋಡಿ ನೋಡಿ ಕಣ್ಣೆಲ್ಲ ಫುಲ್ಲು ಪೇಯ್ನ್ ಬಂದ್ಬಿಟ್ಟಿರುತ್ತೆ. ಅದರಿಂದ ಏನಾಗುತ್ತೆ, ಒಂದೊಂದು ದಿನ ರಾತ್ರಿವರೆಗೂ ಮಾಡ್ತಾ ಇರ್ತೀನಿ. ಇದರಿಂದನೇ ಕಷ್ಟ ಆಗ್ತಾ ಇರೋದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಮಾಡ್ಕೊಂಡಿರೋರಿಗೆಲ್ಲ ನನಗೆ ತುಂಬ thanks ಹೇಳ್ತಾ ಇದ್ದೀನಿ ನನ್ನ ಕಡೆಯಿಂದ. ಅವ್ರಿಗೆ ತುಂಬ thank you so much. ಯಾಕಂದರೆ ಮಾಡ್ಕೋಬೇಕು ಅನಿಸಿದೆಯಲ್ಲ ಅವ್ರಿಗೆ, ಅದಕ್ಕೆ ಎಷ್ಟು thanks ಹೇಳಿದ್ರು ಸಾಲಲ್ಲ. ಅವರಲ್ಲೆಲ್ಲ ನಾನು ಜೀಸಸ್ನ ಕಾಣ್ತೀನಿ, ಯಾಕಂದರೆ ನನ್ನ ವೀಡಿಯೋ ಸ್ವಲ್ಪನಾದರೂ ಅವ್ರಿಗೆ ಇಷ್ಟ ಆಗಿದೆಯಲ್ಲ ಅಂದ್ಕೊಂಡಿದ್ದೀನಿ. ಈಗ ವೀಡಿಯೋಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನಂದರೆ ಇವತ್ತು ನಾನು ಹೇಳಿದ್ನಲ್ವ, ನಿನ್ನೆ ವೀಡಿಯೋದಲ್ಲೇ ಹೇಳಿದ್ದೆ, ಶಿಫ್ಟಿಂಗ್ ಇದೆ, ನಮ್ಮ ಮನೇಲಿರೋ ಸಾಮಾನೆಲ್ಲ ಇವತ್ತು ಶಿಫ್ಟ್ ಮಾಡ್ತಾ ಇದ್ದಾರೆ ನಮ್ಮ ತಂಗಿ ಮನೆಗೆ ಅಂತ. ಇಬ್ಬರು ಮಾಮಂದಿರು ಸೇರಿ ಫಸ್ಟು ನಮ್ಮ ಮನೇಲಿ ಸ್ವಲ್ಪ ಸಾಮಾನೆಲ್ಲ ತೆಗಿತಾ ಇದ್ದಾರೆ. ಎರಡು ಮೂರು ಕಡೆ ಇಟ್ಬಿಟ್ಟಿದ್ರು ಅವರು, ಅದರಿಂದ ತೆಗಿತಾ ಇದ್ದಾರೆ. ಇಲ್ಲಿಂದ ಫಸ್ಟು ತಗೊಂಡು ಅವ್ರ ಮನೆಗೆ ಹೋಗಿ ಅದನ್ನೆಲ್ಲ ತಗೊಂಡು ನಮ್ಮ ಮನೆ ಡೌನ್ಗೆ ಬಂದ್ಬಿಟ್ಟಿರೋದು. ಈಗ ಇವರು ಎಲ್ಲೋದ್ರೂ ಇವರು ಟ್ವಿನ್ಸ್ ಅಲ್ವಾ ನಮ್ಮ ಯಜಮಾನ್ರು, ಎಲ್ಲೂ ದೂರ ದೂರ ಹೋಗೋಕ್ಕೆ ಆಗಲ್ಲ. ಒಂದೊಂದು ರೋಡ್ ದಾಟಿನೇ ಇರ್ತೀವಿ ಯಾವಾಗಲೂ, ಅದು ಏನಕ್ಕೆ ಅಂತಲೇ ಗೊತ್ತಾಗಲ್ಲ. ದೂರ ಹೋಗ್ಬೇಕು ಅನ್ಸಿದ್ರು ಆಗೋದೇ ಇಲ್ಲ, ಯಾಕಂದರೆ ಹತ್ರ ಹತ್ರನೇ ಸಿಕ್ಕುತ್ತೆ ಇಬ್ರಿಗೂ. ಈ ರೀತಿ ಹೇಳ್ತಾ ಇರ್ತಾರೆ, ಟ್ವಿನ್ಸ್ಗಳನ್ನ ಬೇರೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾರೆ ನೋಡಿ. ಅದೇ ರೀತಿ ಆಗ್ಬಿಟ್ಟಿದೆ ಇದು ಮನೆಗಳು ಹಂಗೇನೆ. ದೂರ ಹುಡ್ಕಿದ್ರು ಕೂಡ ಅವ್ರಿಗೆ ಎಷ್ಟು ಎರಡು ಬೀದಿ ದಾಟಿ ಇದ್ರು, ಈಗ ಒಂದು ಬೀದಿ ದಾಟಿ ಬಂದ್ಬಿಟ್ಟಿದ್ದಾರೆ. ಮನೆ ತುಂಬ ಚೆನ್ನಾಗಿದೆ, ಇಂಡಿವಿಜುವಲ್ ಮನೆ, ಅವ್ರಿಗೆ ನಾವೇ ಹುಡ್ಕೊಟ್ಟಿರೋದು. ಚರ್ಚ್ಗೆ ಹೋಗ್ಬಿಟ್ಟು ಬರಬೇಕಾದ್ರೆ ಸಿಕ್ಕಿದ್ದದ್ದು ಅವರ ಅದೃಷ್ಟಕ್ಕೆ. ಈಗ ನೋಡಿ ಸಾಮಾನೆಲ್ಲ ತೆಗಿತಾ ಇದ್ದಾರೆ. ನಮ್ಮ ಮಾಮ ಸುಮಾರು ಹೆಲ್ಪ್ ಮಾಡಿಕೊಡ್ತಾವ್ರೆ ಅವ್ರಿಗೆ. ಚರ್ಚಿಂದ ಬಂದ ತಕ್ಷಣ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಅವ್ರಿಗೆ ದೋಸೆನೂ ಚಟ್ನಿನೂ ಮಾಡಿಕೊಟ್ಟೆ. ಇದಾದಮೇಲೆ ಅಡುಗೆ ಕೆಲಸ ಶುರು ಮಾಡಬೇಕು. ಇವತ್ತು ಬಂದು ವಿಡಿಯೋ ನಾನು ಸಾಯಂಕಾಲದವರೆಗೂ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇರೋದು. ಚರ್ಚಿಂದ ಬರಬೇಕಾದ್ರೆ ಕ್ಯಾಂಡಲ್ ಖಾಲಿಯಾಗಿತ್ತು ಅಂತ ಎರಡು ಪ್ಯಾಕೆಟ್ ಕ್ಯಾಂಡಲ್ಸು, ಹಾಗೇನೆ ಕೋನ್ ಸಾಂಬ್ರಾಣಿನ ತಂದಿದ್ದೀನಿ. ತುಂಬ ಚೆನ್ನಾಗಿದೆ ಇದು. ಒಂದು ಹಚ್ಚಿದ್ರೆ ಸಾಕು, ಮನೆಯೆಲ್ಲ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು, ಅದನ್ನು ಕೂಡ ಮಾಡಬೇಕು, ತಂದಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ತಂದಿದ್ದೆ, ಒಂದು ವಾರಕ್ಕೆ ಬೇಕಾಗುತ್ತಲ್ವ. ಕ್ಯಾಪ್ಸಿಕಮು, ಬೆಂಡೆಕಾಯಿ, ಬದನೆಕಾಯಿ, ಹಾಗೆಯೇ ಡಬಲ್ ಬೀನ್ಸು ಇದನ್ನೆಲ್ಲ ತಂದಿದ್ದೀನಿ. ಒಂದು ವಾರ ತಿಂದಿದ್ದನ್ನ ಇನ್ನೊಂದು ವಾರಕ್ಕೆ ಬೇರೆ ಚೇಂಜ್ ಮಾಡ್ತೀನಿ. ವಾರ ವಾರ ಒಂದೇ ತರಕಾರಿ ತಿನ್ನೋಕ್ಕೆ ಇಷ್ಟಪಡಲ್ಲ ನಾವು. ಸ್ವಲ್ಪ ಕರಿಬೇವು ಸೊಪ್ಪು ಖಾಲಿಯಾಗಿತ್ತು, ಕೊತ್ತಂಬರಿನೂ ಇದೆ, ಪುದೀನನೂ ಇದೆ, ಕರಿಬೇವು ಸೊಪ್ಪು ಇರಲಿಲ್ಲ ಅಂತ ಅದನ್ನು ಮಾತ್ರ ತಂದಿದ್ದೀನಿ. ಈಗ ಬಾಕ್ಸಲ್ಲೆಲ್ಲ ಹಾಕಿ ಒಳಗಡೆ ಇಟ್ಬಿಟ್ಟೆ. ಈಗ ಮಧ್ಯಾಹ್ನಕ್ಕೆ ಲಂಚ್ಗೆ ಬಂದು ಮೀನನ್ನ ಫ್ರೈ ಮಾಡೋಕ್ಕೆ ಕಲಸಿಟ್ಟಿದ್ದೀನಿ. ಬೆಂಡೆಕಾಯಿ ಬೇಳೆ ಸಾರು ಮಾಡಿಟ್ಬಿಟ್ಟೆ. ಈಗ ರೈಸು ಕೂಡ ಬಿಸಿ ಬಿಸಿ ಮಾಡಿಟ್ಬಿಟ್ಟಿದ್ದೀನಿ. ಈಗ ಬಂದು ಫಿಶ್ನ ಫ್ರೈ ಮಾಡಿಕೊಂಡ್ರೆ ಆಯಿತು. ಇದಾದಮೇಲೆ ಊಟ ಎಲ್ಲ ಆದಮೇಲೆ ಈ ಎಲ್ಲ ಕೆಲಸದಿಂದ ದೊಡ್ಡ ಕೆಲಸ ಯಾವ್ದು ಹೇಳಿ, ಶುಂಠಿ ಬೆಳ್ಳುಳ್ಳಿ ಕ್ಲೀನ್ ಮಾಡೋದೆ. ಯಾವಾಗಲೂ ಅಷ್ಟೇ, ಕಾಲು ಕೆ ಜಿ ತಂದರೆ ಕಷ್ಟ ನನಗೆ ಕ್ಲೀನ್ ಮಾಡೋದಕ್ಕೇ. ಮಾಡಿಟ್ಬಿಟ್ರೆ ಈಸಿ. ಹಾಗೆಯೇ ನೋಡಿ, ನಾನು ಕೆಲಸ ಮಾಡ್ತಾಯಿದ್ದೆ ಅಂತ ನಮ್ಮ ಮಾಮ ಇವಳಿಗೆ ರೀನ್ಗೆ ನಾನೇ ಸ್ನಾನ ಮಾಡಿಸಿದ್ದು. ಅವರು ಫುಲ್ಲು ಡ್ರೈ ಮಾಡಿ ಕೂದಲನ್ನ ಒಂದು ಜುಟ್ಟು ಹಾಕ್ಬಿಡಪ್ಪ, ಅವಳು ಬಿಚ್ಕೊಂಡು ಕೂದಲನ್ನ ಸುತ್ತಾವಳೆ ಅಂದಿದ್ದಕ್ಕೆ ಯಾವ ಥರ ಗಂಟು ಹಾಕೋರೆ ನೋಡಿ.
ಎಂತ ಅಡೆಯರು ಕಾಮಿರಿಯಾ ಫೇಸು
ಅವಳು ಕೂದಲು ಇಟ್ಕೊಂಡು ಎರಡು ಕಡೆ ಸುತ್ತಿ ಹಾಕಕ್ಕೆ ಬರಲ್ಲ ಅವ್ರಿಗೆ. ಈ ರೀತಿ ಮಾಡಿದ್ರಲ್ವ, ಅದಕ್ಕೆ ತುಂಬ ನಗ್ತಾ ಇದ್ದೆ ನಾನು, ನೋಡು ಜುಟ್ಟು ಯಾವ ಥರ ಐತೆ ಅಂತ. ಇದಾದಮೇಲೆ ಮಕ್ಕಳಿಗೆ ಊಟ ಹಾಕ್ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಫ್ರೈ ಆಗೋ ತನಕ ಊಟ ತಿಂತಾಯಿರು, ತಂದ್ಕೊಡ್ತೀನಿ ಅಂತ ಊಟ ಫಸ್ಟ್ ಹಾಕೊಟ್ಬಿಟ್ಟೆ. ಯಾಕಂದರೆ ಹೊಟ್ಟೆ ಹಸಿವು ಅಂತ ಹೇಳ್ತಾನೆ ಇದ್ಲು. ಎರಡು ಗಂಟೆ ಆಗ್ಬಿಟ್ಟಿತ್ತು ಮಧ್ಯಾಹ್ನ. ಈ ಕೆಲಸ ಎಲ್ಲ ಮುಗಿಸಿದ ಮೇಲೆ ನಮ್ಮ ಮಾಮ ಇರಲಿಲ್ಲ, ಅಲ್ಲಿ ಹೋಗಿ ಶಿಫ್ಟ್ ಮಾಡೋಕ್ಕೆ ಹೋಗ್ಬಿಟ್ಟಿದ್ರು. ಪುನಃ ಬಂದರು, ಪುನಃ ಹೋದರು, ಆ ರೀತಿ ಆಗ್ಬಿಟ್ಟಿತ್ತು. ಸೆಂಟ್ರಲ್ ಬಂದ್ರಲ್ವ, ಆಗ ಶುಂಠಿ ಬೆಳ್ಳುಳ್ಳಿ ಕ್ಲೀನ್ ಮಾಡ್ತಾಯಿದ್ದೆ. ಆಗೇನು ಹೇಳಿದ್ರು, ಕೊಡಿಲಿ ನಾನೊಂದು ಸ್ವಲ್ಪ ಕ್ಲೀನ್ ಮಾಡಿಕೊಡ್ತೀನಿ ಅಂದರು. ಬೆಳ್ಳುಳ್ಳಿ ಕೊಡು ಅಂದರು. ನಾನಂದೆ, ಬೆಳ್ಳುಳ್ಳಿ ಈಸಿ ಮಾಮ, ನೀನು ಬೆಳ್ಳುಳ್ಳಿ ಈಸಿಯಾಗಿ ತಗೊಂಡಿದ್ಯಾ, ನನಗೆ ಶುಂಠಿ ಸ್ವಲ್ಪ ಕಷ್ಟ ಅಂದೆ. ಸರಿ ಅದನ್ನೇ ಕೊಡು ಅಂತ ಅದನ್ನು ತಗೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ರು.
ಕಾಮಿಡಿಯಾ எனக்கு.
ಬೆಳ್ಳುಳ್ಳಿ ನಾನು ಕ್ಲೀನ್ ಮಾಡಿಕೊಂಡೆ. ಇವತ್ತಿಗೆ ನನಗೆ ಜ ಬೇಗ ಆಗ್ಬಿಡ್ತು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದಕ್ಕೆ ಈಸಿ ಆಗ್ಬಿಡ್ತು. ಈ ಪೇಸ್ಟ್ ಒಂದು ಮಾಡಿಟ್ಕೊಟ್ರೆ ಸಾಕು. ಯಾವಾಗಲೂ ಅಷ್ಟೇ, ಬಾತ್ ಮಾಡೋದಕ್ಕೆ, ಸಾಂಬಾರು ಮಾಡೋದಕ್ಕೆ, ಮಸಾಲೆ ಸಾರು, ಚಿಕನ್ ಸಾರು, ಮೀನು ಸಾರು, ಇದಕ್ಕೆಲ್ಲ ಬೇಕಾಗುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅದರಿಂದ ಅದನ್ನು ಖಾಲಿ ಆದ ತಕ್ಷಣ ಮ ತಗೊಂಡ್ಬಿಡ್ತೀನಿ. ಈಗಲೇ ಐವತ್ತು ರೂಪಾಯಿಗೆ ಹತ್ತತ್ತು ರೂಪಾಯಿ ಅಂತಲೇ ಐದು ಸರಿ ತರಿಸ್ಕೊಬಿಟ್ಟಿದ್ದೆ. ಅದು ಸಾಲೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಇರೋದು ಅದರಲ್ಲಿ. ಅದರಿಂದ ಫಸ್ಟ್ ತಂದ್ಕೊಡಪ್ಪ ಅಂದೆ. ತುಂಬ ರೇಟ್ ಆಗಿಬಿಟ್ಟಿದೆ. ಕಾಲು ಕೆ ಜಿ ಕಾಲು ಕೆ ಜಿಗೆ ನೂರ ಎಪ್ಪತ್ತೈದು ರೂಪಾಯಿನೋ ಏನೋ ಆಯಿತು ಅಂತ ಹೇಳಿದ್ರು. ಈಗ ನೋಡಿ ಕ್ಲೀನ್ ಮಾಡಿಕೊಡ್ತಾ ಇರೋದ್ರಿಂದ ಆರ್ಯ ಏನು ಮಾಡ್ತಾ ಇದ್ದಾನೆ, ಮಮ್ಮಿ ನನ್ನೂ ತೆಗೀರಿ ವೀಡಿಯೋ, ನಾನು ಕೂಡ ನಿಮಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದ. ಅವನು ಬೆಳ್ಳುಳ್ಳಿನ ಬಿಡಿಸ್ಕೊಡ್ತಾ ಇದ್ದ. ಸರಿ, ಅವನದು ಕಡೆ ಕೂಡ ವೀಡಿಯೋನ ಆ್ಯಡ್ ಮಾಡ್ತಾ ಇದ್ದೀನಿ.
ಈ ಕೆಲಸ ಆದಮೇಲೆ ಮಕ್ಳಿಗೆಲ್ಲ ಊಟ ಹಾಕ್ಕೊಟ್ಬಿಟ್ಟೆ. ಊಟ ಎಲ್ಲ ಮಾಡಿದ್ಮೇಲೆ ಈ ಕೆಲಸ ಶುರು ಮಾಡ್ಕೊಂಡಿದ್ದವರು. ಇದಾದಮೇಲೆ ಪುನಃ ಬಂದವರಲ್ವ, ಎರಡು ಸರಿ ಶಿಫ್ಟಿಂಗ್ ಆಯಿತು ಸಾಮಾನೆಲ್ಲ. ಈಗ ನಾಲ್ಕು ಗಂಟೆಗೆ ಒಂದು ಸರಿ ತೆಗಿಬೇಕಂತೆ. ಕಿಚನ್ದು ಐಟಮ್ಸ್ ಎಲ್ಲ ತೆಗ್ದಿರಲಿಲ್ಲ ಅವರು, ಮೇಲೆ ಇಟ್ಬಿಟ್ಟಿದ್ರು. ಅದನ್ನೆಲ್ಲ ತೆಗೆದು ಇಳಿಸಿ ರೆಡಿ ಮಾಡಿ ಇಟ್ಟಿರ್ತೀವಿ, ಆಮೇಲೆ ಬನ್ನಿ ಅಂತ ಹೇಳಿದರು. ಇದು ಮಾಡಬೇಕಾದ್ರೇ ನಮ್ಮ ಮಾಮ ಚಿಕ್ಕವರು ಫೋನ್ ಮಾಡಿದರು, ನಾಲ್ಕೂವರೆ ಆಗ್ತಾಯಿದೆ ಬಾ, ರೆಡಿಯಾಗಿದೆ ಗಾಡಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಮ್ಮ ಮಾಮ ಬಂದು ಬಂದೆ ಬಂದೆ ಅಂತ ಹೇಳಿ ಶುಂಠಿನೆಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ರು. ಆಮೇಲೆ ನಾನೇನು ಮಾಡಿದೆ, ಪೇಸ್ಟ್ ಮಾಡೋಕ್ಕೆ ಈಸಿ ಆಯಿತು. ಈ ಕೆಲಸ ಎಲ್ಲ ಆದಮೇಲೆ ಬೆಳಗ್ಗೆ ಬಂದು ಬಟ್ಟೆ ಒಣಗಾಕಿದ್ದೆ ಟೆರೆಸಲ್ಲಿ ಹೋಗಿ. ಒಂದಿನನೇ ಒಣಗಾಕೋದು, ಅದು ಫುಲ್ಲು ಒಣಗೋಗಿತ್ತು. ಅದನ್ನು ತಗೊಬರೋಕ್ಕೆ ಮೇಲೆ ಹೋಗಿದ್ದೀನಿ ಈಗ. ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends.